ನಮಸ್ಕಾರ. ಕೆಲವರೆಲ್ಲ ಪ್ರಶ್ನೆ ಕೇಳ್ತಾಯಿದ್ರು, ಮೇಡಮ್ ಕೈಮದ್ದು ಬಿದ್ದಾಗ ಒಳಗಡೆ ಬಲೆ ಕಟ್ಟದ ರೀತಿಯಲ್ಲಿ ಆಗುತ್ತೆ ಅಂತೇಳ್ಬಿಟ್ಟು ಹೇಳಿದ್ರಲ್ವಾ, ಅದೇ ಥರನೇ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ಮೇಲೆ ನಮಗೂ ಕೂಡ ಭಯ ಆಗ್ತಾಯಿದೆ. ಖಂಡಿತವಾಗಿಯೂ ನೀವು ಹೇಳಿದ್ದು ಸತ್ಯ. ಅದೇ ಪ್ರಕಾರವಾಗಿ ದೇಹದ ಒಳಗಡೆ ಆಗುವಂತಹ ಸನ್ನಿವೇಶಗಳು ಯಾರ್ಯಾರಿಗೆ ಅನುಭವ ಆಗಿರುತ್ತೋ ಅದು ಅವರಿಗೇ ಗೊತ್ತಾಗುತ್ತೆ. ಬಟ್ ಈ ಒಂದು ಬಲೆ ಕಟ್ಟಿರುತ್ತಲ್ಲ, ಬಲೆ ಕಟ್ಟಿದ ಆದಮೇಲೆ ನೀವು ಕೊಡುವಂಥ ಮೆಡಿಸನಿನ ಮುಖಾಂತರವಾಗಿ ಹೇಗೆ ರಿಮೂವ್ ಆಗುತ್ತೆ ಅದೇ ಪ್ರಕಾರವಾಗಿ ನಮಗೆ ಚೈತನ್ಯನೂ ಕೂಡ ಬರುತ್ತೆ. ಊಟದಲ್ಲಿ ಹಾಕಿರುವಂತಹ ಕೈಮದ್ದನ್ನು ನಾವು ರಿಮೂವ್ ಮಾಡ್ಕೋಬೇಕು ಅಂತೇಳಿ ನಾವಾಗೇ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಸುಮಾರು ಸರಿ ಆಗಿಲ್ಲ. ಇದರಿಂದ ಆಗುವಂತಹ ಅನಾನುಕೂಲ ತುಂಬಾ ಇದೆ. ಸಿಕ್ಕಾಬಟ್ಟೆ ತಲೆ ಭಾರ ಬರುವಂಥದ್ದು, ತಲೆನಲ್ಲೆಲ್ಲ ಹೋಲಾಗುವಂಥದ್ದು, ಮೆದುಳಿನ ಸಮಸ್ಯೆ ಬರುವಂಥದ್ದು, ಮತ್ತು ಮಾನಸಿಕವಾಗಿ ಚಿಂತೆಗೆ ಒಳಗಾಗುವಂಥದ್ದೆಲ್ಲ ಆಗುತ್ತೆ. ಅದ್ರ ಜೊತೆಯಲ್ಲಿ ಈ ಕೈಮದ್ದಿನಿಂದ ಸಿಕ್ಕಾಬಟ್ಟೆ ಹೊಟ್ಟೆ ನೋವುಗಳನ್ನು ಕೂಡ ಅನುಭವಿಸಿದ್ದೀವಿ. ಅನುಭವಿಸ್ತಕ್ಕಂತಹ ಕೆಲವೊಂದೊಂದು ಪರ್ಸನ್ಗಳನ್ನು ಕೂಡ ಈಗಲೂ ಕೂಡ ಇದ್ದಾರೆ. ಕೈಮದ್ದು ರಿಮೂವ್ ಆಗಿದ್ರೂ ಕೂಡ ಕೊನೆಯಲ್ಲಿ ಅದೇನು ಮಾಡೋಕ್ಕಾಗದೇ ಇದ್ಮೇಲೆ ಒಂದೊಂದು ಭಾಗದಲ್ಲಿ ಅಂತಹ ನೋವುಗಳು ಕಾಣಿಸೋವಂಥದ್ದು ಸತ್ಯ. ಮತ್ತು ಇದ್ರ ಜೊತೆ ಇನ್ನೂ ಕೆಲವರೆಲ್ಲ ಹೇಳಿದರು, ಗಂಡ ಹೆಂಡತಿ ನಡುವೆ ಸಿಕ್ಕಾಬಟ್ಟೆ ಸಮಸ್ಯೆ ಬರೋದು, ಜಗಳ ಆಡೋವಂಥದ್ದು, ನಮ್ಮ ಮೇಲೆ ಅನುಮಾನ ಪಡೋವಂಥದ್ದೆಲ್ಲ ಆಗುವಂಥದ್ದನ್ನು ಕೂಡ ಸತ್ಯ. ಆ ಅನುಭವನೂ ಕೂಡ ಆಗಿದೆ. ಅದ್ರ ಜೊತೆಯಲ್ಲಿ ನೀವು ವಿಡಿಯೋದಲ್ಲಿ ಹೇಳಿದ ಹಾಗೆ ಆತ್ಮಗಳ ಸಂಚಾರ, ಅದನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಅಂಥೇಳಿ ಒಬ್ಬ ವ್ಯಕ್ತಿನೂ ಕೂಡ ಹೇಳಿದ್ದಾರೆ. ಅದು ಈಗ ಹೇಗೆ ಸ್ಮೋಕ್ ಥರ ನೀವು ತೋರಿಸಿದ್ರು ಅದೇ ಥರನೇ. ಮತ್ತು ಸಮಾಜದಲ್ಲೂ ಕೂಡ ಅಷ್ಟೇ, ನಮಗೆ ಜನ ಬಳಕೆ ಏನೂ ಕೂಡ ಇರೋದಿಲ್ಲ. ಜನಗಳು ಇದ್ದಕ್ಕಿದ್ದಂಗೆ ನಾವೇನೂ ತಪ್ಪು ಮಾಡದೇ ಇದ್ರೂ ಅವರಿಂದ ಸಮಸ್ಯೆ ಬರೋವಂಥದ್ದು, ನಮ್ಮ ಮೇಲೆ ಅಪವಾದ, ಸುಮ್ಮನೆ ದುಷ್ಟರೆಲ್ಲ ಪರಿಚಯ ಆಗುವಂಥದ್ದು, ಅಪವಾದ ಬರೋವಂಥದ್ದು, ಏನೇನೋ ಕೆಟ್ಟ ಹೆಸರು ಸಮಾಜದಲ್ಲಿ ತೊಗೊಂಬರೋ ಅಂಥದ್ದು, ಜನಗಳು ನಮ್ಮ ಮೇಲೆ ಜಗಳಕ್ಕೆ ಬರೋ ಅಂಥದ್ದು, ಈ ಥರದ ಒಂದು ಸಮಸ್ಯೆಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಈಗ ತಂತ್ರ ಮಂತ್ರ ಯಂತ್ರದ ವಿದ್ಯೆಯ ಬಗ್ಗೆಯೂ ಕೂಡ ನಿಮ್ಮ ವಿಡಿಯೋದಲ್ಲಿ ಹೇಳಿದ್ದೀರಾ ಮೇಡಮ್. ಅದನ್ನು ಕೂಡ ಸತ್ಯವಾಗಿ ಇರೋ ಅಂಥದ್ದೇ. ಅದು ನಂಬೋ ಅಂಥವರಿಗೆ ಮಾತ್ರ ಅನುಭವ ಯಾರಿಗೆ ಆಗಿರುತ್ತೋ ಅಂಥವರು ಅಂತಹ ಅನುಭವನ ಅನುಭವಿಸಿದ ಮೇಲೇ ಗೊತ್ತಾಗುತ್ತೆ. ಒಮ್ಮೊಮ್ಮೆ ನಾವು ಕನ್ನಡಿಯನ್ನು ನೋಡಿಕೊಂಡಾಗ ನಮ್ಮ ಮುಖನೇ ವಿಕಾರವಾಗಿ ಕಾಣಿಸುತ್ತೆ. ಯಾರಿಗೆ ಒಂದು ಈ ಧ್ಯಾನದ ಬಗ್ಗೆ, ದೈವಶಕ್ತಿಯ ಬಗ್ಗೆ ಗೊತ್ತಿರುತ್ತೋ ಅಂಥವ್ರಿಗೆ.